Hi, hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಹಾಗೆ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಆಗಲೇ ಟೈಮ್ ಬಂದು 8 ಓ ಕ್ಲಾಕ್ ಆಗಿದೆ. ಇವತ್ತು ಆ್ಯಕ್ಚುಲಿ ಏನಂತ ಹೇಳಿದ್ರೆ, ಎಲ್ಲರೂ ಹೊರಗಡೆ ಹೋಗ್ತಿದ್ದೀವಿ.
ಎಲ್ಲರೂ ಒಟ್ಟಿಗೆ ಹೋಗಿ ತುಂಬ ದಿನ ಆಗಿತ್ತು. ಸೊ ಹಾಗಾಗಿ ಇವತ್ತು ಎಲ್ಲರೂ ಹೋಗೋಣ ಹೊರಕ್ಕೆ ಅಂತ ಅಂದ್ಬಿಟ್ಟು ಮಾತಾಡ್ಕೊಂಡಿದ್ದೀವಿ. ಸೊ ಇವಾಗ ಹೋಗೋಣ ಅಂತ ವೆಯ್ಟ್ ಮಾಡ್ತಾಯಿದ್ವಿ. ಶಿವು ಬರಲಿ ಅಂತ ವೆಯ್ಟ್ ಮಾಡ್ತಿದ್ದೀವಿ. ಶಿವು ಮತ್ತು ಅಮ್ಮ ಬರ್ತಾರೆ. ಹೀಗೇ ರಮ್ಯಾ, ನವೀನ್ ಅವರು ಸ್ವಲ್ಪ ಲೇಟಾಗಿ ಬರ್ತೀವಿ ಅಂತ ಹೇಳಿದರು. ಏನೋ ಕೆಲಸ ಇದೆ, ಅದು ಮುಗಿಸ್ಕೊಂಡು ಬರಬೇಕು ಅಂತ ಹೇಳಿ. ಸೊ ಅವ್ರು ಅದಕ್ಕೋಸ್ಕರ ಅಮ್ಮ ಮತ್ತು ಶಿವು ಹಿಂಗೆ ಬರ್ತಿದ್ದಾರೆ ನಮ್ಮನ್ನು ಪಿಕಪ್ ಮಾಡಲಿಕ್ಕೋಸ್ಕರ. ಫೈನಲಿ ಬಂದರು ಅವರು ಕೂಡ. ಆಮೇಲೆ ಬಂದು ನಾವು ಕೂಡ ಬಂದ್ವಿ. ಅಥರ್ವ ಅಂತೂ ಅಂಗಡಿ ನೋಡಿದರೆ ಸಾಕು, ಅಲ್ಲಿ ನಮ್ಮ ಮನೆ ಹತ್ರ ಅಂಗಡಿ ನೋಡ್ದ, ಬಿಸ್ಕೆಟ್ ಬೇಕು, ಚಾಕಿ ಬೇಕು, ಅದು ಇದು ಅಂತ ಕೇಳ್ತಾನೆ ಇದ್ದ. ನನಗೂ ಸಮಾಧಾನ ಮಾಡ್ತಾಯಿದ್ವಿ, ಸುಮ್ಮನಿರು ಚಿನ್ನಿ ಅಂತ ಅಂದ್ಕೊಂಡು. ಇನ್ನು ಊಟ ಸರಿಗೆಲ್ಲ ಮಾಡಲ್ಲ, ಬಿಸ್ಕೆಟ್ ಅದು ಇದು ಅಂತ ತಿಂದರೆ ಅವನು. ಸೊ ಹಾಗಾಗಿ ನಾವು ಅವನಿಗೆ ಹೆಂಗೋ ಅಡುಗೆನ ಮಾಡಿ ಆ ಕಡೆ ಈ ಕಡೆ ಮಾತಾಡಿಸಿ, ಹಂಗಲ್ಲ ಚಿನ್ನು, ಹಂಗೆ ಹಿಂಗೆ ಅಂತ ಸಮಾಧಾನ ಮಾಡಿ ಕರ್ಕೊಂಡು ಬಂದ್ವಿ. ನಾವೆಲ್ಲರೂ ರೀಚ್ ಆದ್ವಿ, ಇನ್ನೂ ಬಂದಿರಲಿಲ್ಲ ಯಾರು. ಅಷ್ಟರಲ್ಲಿ ನಾವು ರೀಚಾಗಿ ಮೆನು ಎಲ್ಲ ನೋಡೋ ಅಷ್ಟರಲ್ಲಿ ರಮ್ಯಾ ಅವ್ರು ಕೂಡ ಬಂದರು. ಬಂದು ಅವ್ರು ಕೂಡ ಹ್ಯಾಂಡ್ ವಾಶ್ ಎಲ್ಲ ಮಾಡಿಕೊಂಡು ಬರೋಣ ಅಂತ ಅಂದ್ಬಿಟ್ಟು, ಆಮೇಲೆ ಹಾಗೆ ಒಬ್ಬೊಬ್ಬರೇ ಒಂದು ಸ್ವಲ್ಪ ಹೊತ್ತಾದ್ಮೇಲೆ ಹೋಗಿ ಹ್ಯಾಂಡ್ ವಾಶ್ ಮಾಡ್ಕೊಂಡು ಬಂದ್ವಿ. ಅಷ್ಟರಲ್ಲಿ ರಮ್ಯಾ ಅವ್ರು ಕೂಡ ಬಂದು ರೀಚ್ ಆದರು. ಸೊ ಫೈನಲಿ ಇವಾಗಾದರೂ ಆರ್ಡ್ರ್ ಮಾಡೋಣ, ಲೇಟ್ ಆಗುತ್ತೆ ಇನ್ನು ಆರ್ಡರ್ ಬರೋದು ಅಂತ ಅಂದ್ಬಿಟ್ಟು ಫುಡ್ಡನ್ನು ಆರ್ಡರ್ ಮಾಡ್ತಾಯಿದ್ದೀವಿ. ಸೊ ಇವಾಗ ಯಾರಿಗೆ ಏನು ಬೇಕು ಅಂತ ಹೇಳಿ ಅಂತ ಅಂದ್ಬಿಟ್ಟು ನೋಡ್ತಾಯಿದ್ದೆ. ಅಥರ್ವ ಅಂತೂ ಫುಲ್ ಎಕ್ಸೈಟ್ ಆಗಿದ್ದ, ಸ್ಪೂನ್ ಸ್ಪೂನ್ ಅಂತ ಅಂದ್ಕೊಂಡು ತುಂಬ ರೇಗಿಸಿದ್ವಿ. ಎಲ್ಲರಿಗೂ ಪ್ಲೇಟ್ಸ್ನ ಇಟ್ಮೇಲೆ ಅವನಿಗೆ ಪ್ಲೇಟ್ಸ್ ಕೊಡಲಿಲ್ಲ. ಸೊ ನಂಗೆ ಪ್ಲೇಟ್ ಬೇಕು, ನನಗೆ ತಟ್ಟೆ ಬೇಕು ಅಂತ ಅಂದ್ಕೊಂಡು ಹಠ ಮಾಡ್ತಾಯಿದ್ದ.
ಅಥರ್ವಂಗೆ ಇಲ್ಲ.
ಹಾಗೆ ಅಥರ್ವ ಅವನಿಗೆ ತಟ್ಟೆ ಕೊಟ್ಮೇಲೆ ಎಷ್ಟು ಖುಷಿಯಾದ ನೋಡಿ, ಎಷ್ಟು ಈಗ ದೊಡ್ಡವನಾಗ್ಬಿಟ್ಟಿದೆ. ಅವ್ನು ಸಪ್ರೇಟ್ ಕೇಳ್ತಾನೆ. ಮುಂಚೆ ಒಂದೇ ತಟ್ಟೆಲಿ ತಿನ್ನಿಸ್ಬೇಕಿತ್ತು, ಸರಿಗೆ ತಿನ್ನಲ್ಲ ಅಂತ. ಇವಾಗ ಅವ್ನಿಗೇನಂದರೆ ಸಪ್ರೇಟ್ ತಟ್ಟೆ ಇಟ್ಟು ಅದರಲ್ಲಿ ಸ್ವಲ್ಪ ಸ್ವಲ್ಪ ಬಡಿಸ್ಕೊಡ್ಬೇಕು ಅವನಿಗೆ, ಅವನೇ ಸ್ಪೂನಲ್ಲಿ ತೊಗೊಂಡು ತಿನ್ನೋ ಹಾಗೆ. ಸೊ ರೋಟಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಬಿಟ್ಟು ಒಂದು ಪ್ಲೇಟ್ಸ್ಗೆ ಹಾಕ್ಕೊಡ್ತಿದ್ದಾರೆ ಅವ್ರ ಅಪ್ಪಾಜಿ ಅವನಿಗೆ.
ಏನ್ ಮಾಡೋದು, ಒಂದೊಂದ್ ಮನೇಲಿ ಇಬ್ರಿಬ್ರು ವ್ಲಾಗರ್ ಇದ್ರೆ ಇದೇ ಕತೆ.
ಚಿಕ್ಕ ಚಿಕ್ಕದಾಗಿ ಮಾಡ್ಕೊಂಡು ಅದನ್ನು ಸ್ಪೂನಲ್ಲಿ ತೊಗೊಳ್ಳೋದು, ಚುಚ್ಕೊಂಡು ತಿನ್ನೋದು ಅವನು. ಎಷ್ಟು ತರಲೆ ಇವಾಗ ಅಂತ ಅಂದರೆ, ಮುಂಚೆ ಸೈಲೆಂಟಾಗಿರ್ತಿದ್ದ ಎಲ್ಲಾದರೂ ಹೊರಗಡೆ ಕರ್ಕೊಂಡು ಹೋದ್ರೆ.
ನನ್ಗೂ ಸ್ವಲ್ಪ ಬಡ್ಸಿ ನೀವೇನು.
ಇವಾಗಂದರೆ ಸಿಕ್ಕಾಬಟ್ಟೆ ಸೌಂಡ್ ಮಾಡ್ತಿರ್ತಾನೆ ಜೋರಾಗಿ. ಆಮೇಲೆ ಯಾರು ಏನು ಮುಟ್ಟಂಗಿಲ್ಲ ಅವನದನ್ನ.
ಯಾಕತ್ತರ್ವಾ?
ಮುಂಚೆ ಎಲ್ಲರಿಗೂ ಶೇರ್ ಮಾಡ್ತಿದ್ದ, ಬಟ್ ಇವಾಗ ಹಂಗಲ್ಲ, ಯಾರು ಕೂಡ ತಿನ್ನಂಗಿಲ್ಲ ಅವನು. ಏನಂದರೆ ಟಚ್ ಮಾಡೋ ಹಂಗಿಲ್ಲ.
ಹಾಗೆ ಎಲ್ಲಾದರೂ ಒಂದೊಂದು ರೋಟಿ ತಿನ್ನೋಣ ಅಂತ ಅಂದ್ಬಿಟ್ಟು ರೋಟಿ ಆರ್ಡ್ರ್ ಮಾಡಿದ್ವಿ. ಸೊ ಚೆನ್ನಾಗಿತ್ತು, ಗ್ರೇವಿಗೂ ರೋಟಿಗೂ ಒಳ್ಳೆ ಕಾಂಬಿನೇಷನ್ ಇತ್ತು, ಟೇಸ್ಟು ಚೆನ್ನಾಗಿರುತ್ತೆ. ಹಾಗೆ ಇಲ್ಲಿ ದೊನ್ನೆ ಬಿರಿಯಾನಿಯಲ್ಲಿ ಬಿರಿಯಾನಿ ಅಂತೂ ತುಂಬ ದೊಡ್ಡದಿರುತ್ತೆ ಬೌಲ್ ಕೊಡೋದು. ಸೊ ಒಂದು ತಿನ್ನೋ ಅಷ್ಟರಲ್ಲೇ ಸಾಕಾಗ್ಬಿಡುತ್ತೆ, ಏನಕ್ಕಂದರೆ ಫುಡ್ಡೂ ಹಂಗೆ ಇರುತ್ತೆ ಮತ್ತು ಅವರು ಕೂಡ ಡೆಲಿವರಿ ಚೆನ್ನಾಗಿ ಕೊಡ್ತಾರೆ. ಚೆನ್ನಾಗಿತ್ತು. ಫೈನಲಿ ಎಲ್ರೂ ಊಟ ಮಾಡ್ತಾಯಿದ್ವಿ, ಹಂಗೆ ಮಾತಾಡಿಕೊಂಡು ಒಬ್ರಿಗೊಬ್ರು ಕಾಲು ಎಳ್ಕೊಂಡು ಮಧ್ಯದಲ್ಲಿ ಮಾತಾಡ್ತಾಯಿದ್ವಿ. ಅಥರ್ವ ನೋಡಿ, ಆ ಫೋರ್ಕ್ ಆ ಸ್ಪೂನಲ್ಲಿ ಅದನ್ನು ಚುಚ್ಚಿ ತಿಂತಾ ಇರೋದು. ಯಾವಾಗಲೂ ಒಂದು ಸಲ ಫ್ರೆಂಡ್ಸ್, ಅಂದರೆ ಯಾವಾಗಲೂ ಹೊರಗಡೆ ಬರೋದು ಅಷ್ಟು ಚೆನ್ನಾಗಿರೋದಿಲ್ಲ, ಬಟ್ ಯಾವತ್ತೋ ಒಂದಿನ ಅಪರೂಪಕ್ಕೆ ಎಲ್ಲರೂ ಹೊರಗಡೆ ಬಂದಾಗ ಒಂದೇ ಕಡೆ ನಮಗೂ ಕೆಲಸದ್ದು ಸ್ಟ್ರೆಸ್ಗಳು ದಿನ ಬೆಳಗ್ಗೆ ಕೆಲಸಗಳೆಲ್ಲ ಇದ್ದೇ ಇರುತ್ತೆ. ಅದನ್ನೆಲ್ಲ ಬಿಟ್ಟು ಒಂದಿನ ಹೊರಗೆ ಬಂದಾಗ ಏನೋ ಒಂಥರ ಚೆನ್ನಾಗಿರುತ್ತೆ, ಮೈಂಡ್ ಫ್ರೆಶ್ ಆಗುತ್ತೆ ಅಂತ ಹೇಳಿಬಿಟ್ಟು ಫೈನಲಿ ಎಲ್ಲ ಊಟ ಎಲ್ಲ ಮುಗೀತು. ಸೊ ಇವಾಗ ಐಸ್ ಕ್ರೀಮ್ ತೊಗೊಂಡಿದ್ದಾನೆ ಅಥರ್ವ ಮತ್ತು ಚಿಂಟು ಐಸ್ ಕ್ರೀಮ್ ತೊಗೊಂಡಿದ್ದಾರೆ. ನಾವು ಇದು ಸ್ವೀಟ್ ಆ್ಯಂಡ್ ಸಾಲ್ಟ್ ಸೋಡಾ ತೊಗೊಂಡಿದ್ವಿ, ಚೆನ್ನಾಗಿತ್ತು. ಸೊ ಊಟ ಎಲ್ಲ ಮುಗಿಸಿ ಫೈನಲಿ ಹೊರಡೋ ಸಮಯ ಆಯಿತು. ಅದಾದಮೇಲೆ ರಮ್ಯಾ ಮತ್ತು ನವೀನ್ ಅವ್ರು ಏನಂತ ಹೇಳಿದ್ರೆ ಅವ್ರು ಫಸ್ಟ್ ಮುಂದೆ ಮೂವ್ ಆದರು. ಆಮೇಲೆ ಶಿವು ನಮಗೆ ಡ್ರಾಪ್ ಮಾಡಿಕೊಡ್ತಿದ್ದಾನೆ, ಮನೆಗೆ ಡ್ರಾಪ್ ಮಾಡಿಕೊಡ್ತೀನಿ ನಾನೇ ಅಂತ ಹೇಳ್ದ. ಸೊ ಅದಾದಮೇಲೆ ಎಲ್ಲ ಅಥರ್ವ ಚಿಂಟುಗೆ ಐಸ್ ಕ್ರೀಮ್ ತಿನ್ನಿಸೋದು ಹಾಗೆ ಹಿಂಗೆ ಚೇಷ್ಟೆ ಮಾಡ್ತಾಯಿದ್ದೆ. ಅದೆಲ್ಲ ಮುಗಿಸ್ಕೊಂಡು ಹೊರಟ್ವಿ. ಮಳೆ ಹನಿ ಆಗ್ತಾಯಿದೆ ಕಣೋ ಇನ್ನ.
ಅಮ್ಮ ಕೇಳಿದ್ರೆ ನೀನ್ ಹೇಳ್ಬೇಕು.
ನಾನೇನು ಹೇಳಲ್ಲ.
ನನ್ನ ತಂಗಿ ತಂಗಿ ಗಂಡ ಲ್ಯಾಪ್ಟಾಪ್ ತಗೊಂಡ್ಬಿಟ್ಟಿದ್ರು ಮೇಡಮ್ ಅಂತ. ಲ್ಯಾಪ್ಟಾಪ್ ಕರಪ್ಟ್ ಆಗ್ಬಿಟ್ಟಿತ್ತು ಮ್ಯಾಮ್ ಅಂತ ಹೇಳಿದೀನಿ ಒಂದ್ಸತಿ ಆಗ್ಲೇ.
ಹಾಗೆ ಫ್ರೆಂಡ್ಸ್, ಈಗ ತಾನೇ ಬಂದ್ವಿ, ಎಲ್ಲ ಹೊರಕ್ಕೆ ಹೋಗಿದ್ವಿ ಅಂತ ಹೇಳಿದೆ ಅಲ್ವಾ. ಈಗ ಜಸ್ಟ್ ಮನೆಗೆ ಬಂದು ಕೂತಿದ್ದೀನಿ. ಫುಲ್ಲು ಹಿಂಗಂದರೆ ಟಯರ್ಡ್ ಆಗ್ತಾ ಇದೆ, ಮಲ್ಕೊಬಿಡೋಣ ಅನ್ನಿಸ್ತಾ ಇದೆ. ಸ್ವಲ್ಪ ಒಂದು ಲೋಟ ಬಿಸಿನೀರು ಕುಡಿದ್ಬಿಟ್ಟು ಮಲ್ಕೊಳ್ಳೋಣ ಅಂತ. ಹಾಗೆ ಫ್ರೆಂಡ್ಸ್, ಮಾಸ್ಕ್ ಎಲ್ಲ ಹಾಕೊಂಡಿದ್ದೀನಿ. ಏನಕ್ಕಂತ ಅಂದರೆ ಮನೆ ಎಲ್ಲ ಕ್ಲೀನ್ ಮಾಡ್ತಾ ಇದ್ದೀವಿ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಧೂಳೆಲ್ಲ ತೆಗಿಬೇಕು ಅಂತ ಅಂದ್ರಲ್ವ, ಡಸ್ಟ್ ಆಗಲ್ಲ ಅಂತ ಅಂದ್ಬಿಟ್ಟು ನಾನು ಮಾಸ್ಕ್ ಹಾಕ್ಕೊಂಡಿದ್ದೀನಿ. ಹಾಗೆ ಫ್ರೆಂಡ್ಸ್, ಏನಂತ ಹೇಳಿದ್ರೆ ಹೊರಗಡೆ ಹೋಗೋಣ ಅಂತ ಅಂದ್ಬಿಟ್ಟು ರೆಡಿಯಾಗಿದ್ದೀವಿ. ಸದ್ಯ ಮಳೆ ಬರ್ತಾಯಿತ್ತು, ರಮ್ಯಾ ಬರ್ತೀನಿ ಅಂತ ಹೇಳ್ಬಿಟ್ಟು ಇನ್ನೂ ಬಂದಿಲ್ಲ. ರಿಟರ್ನ್ ಗಿಫ್ಟ್ ತರಕ್ಕೆ ಹೋಗೋಣ ಅಂತ. ಹಂಗೇನೆ ನಾನು ಹೇಳಿದ್ನಲ್ಲ, ಒಂದು 4 ದಿನದಿಂದ ನಾನು ಬ್ಲೌಸ್ ಸ್ಟಿಚಿಂಗ್ ಕೊಡೋಕೆ ಹೋಗ್ತೀನಿ ಕೊಡೋಕೆ ಹೋಗ್ತೀನಿ ಅಂತ, ಬಟ್ ಆಗಿಲ್ಲ. ಇವತ್ತು ಫೈನಲಿ ಹೋಗ್ತಾ ಇದ್ದೀವಿ. ಸೊ ಹಾಗಾಗಿ ಅವ್ರು ಬರಲಿ ಅಂತ ವೆಯ್ಟ್ ಮಾಡ್ತಾ ಇದ್ದೀನಿ, ಇನ್ನೂ ಬಂದಿಲ್ಲ. ಏನಕ್ಕಂದರೆ ಮಳೆ ಬರ್ತಿತ್ತು, ಆಮೇಲೆ ನವೀನ್ ಬರಲಿ ಅಂತ ವೆಯ್ಟ್ ಮಾಡ್ತಾ ಇದ್ಲಂತೆ. ಇನ್ನೂ ಕೆಲಸ ಇರುತ್ತಲ್ವ ಅವ್ರಿಗೂ, ಮನೆಯದು ಕೆಲಸ ನಡೀತಿರುತ್ತಲ್ಲ, ಹಾಗಾಗಿ ಸ್ವಲ್ಪ ಲೇಟ್ ಆಗಿದೆ.
ಹಾಗೆ ಫ್ರೆಂಡ್ಸ್, ಫೈನಲಿ ಏನಂತಂದರೆ ಹೊರಟ್ವಿ ಮನೆಯಿಂದ. ಮಳೆ ಬರ್ತಿತ್ತು, ಅಯ್ಯೋ ಸ್ಟಾಪ್ ಆಗಲಿ ಅದು ಇದು ಅಂತ ಕಾಯ್ಕೊಂಡು ಇವಾಗ ಆಟೋದಲ್ಲಿ ಹೊರಟಿದ್ದೀವಿ.
ಮೀನಾ ಬಜಾರಲ್ಲಿ ಅಷ್ಟೇ ತಾನೇ ಬ್ಲೌಸ್
ಮಳೆ ಸ್ವಲ್ಪ ಕಡಿಮೆ ಆಗಿದೆ ಅಂತ ಅನ್ನಿಸ್ತು, ಬಟ್ ಮತ್ತೆ ಶುರುವಾಯಿತು ನೋಡಿ. ಇಲ್ಲಿ ಮೀನಾ ಬಜಾರ್ಗೆ ಬಂದ್ವಿ. ಇಲ್ಲೆಲ್ಲ ಮಳೆನೇ ಇನ್ನು ಹನಿ ಹಾಕಕ್ಕೆ ಶುರುವಾಗೋಯ್ತು ನಾವು.
ನಾನು ಹುಚ್ಚಿ ತರ ಈ ಸ್ವೆಟರ್ ಎಲ್ಲ ಹಾಕೊಂಡು ಅಸಹ್ಯವಾಗಿ ವೇಲಿಲ್ದಲ್ಲಿ
ಸೊ ಅಲ್ಲಲ್ಲಿ ಮಧ್ಯ ಮಧ್ಯ ನಿಂತ್ಕೊಂಡು ಹೆಂಗೋ ಹೋಗ್ತಾಯಿದ್ವಿ, ಬಟ್ ಬಂದಿದ್ದ ಕೆಲಸ ಯಾವುದು ಕರೆಕ್ಟಾಗಿ ಆಗಿಲ್ಲ. ಸೊ ನಮ್ಮದು ಕೆಲಸಗಳು ಮುಗಿಸಿ ಹಾಗೆ ಸಿಟಿಗೆ ಹೋಗ್ಬೇಕಿತ್ತು. ಯಾವ ಕೆಲಸನೂ ಆಗಲಿಲ್ಲ ಇವತ್ತು. ಏನಕ್ಕಂದರೆ ಮಳೆನೇ ಶುರುವಾಗೋಯ್ತು. ಫೈನಲ್ ಹೆಂಗೆ ಅಂದರೆ ಫೈನಲ್ ನಾವು ಅಲ್ಲಿ ಹೋಗ್ಬಿಟ್ಟು ವಾಪಸ್ ಬಂದಂಗೆ ಆಯ್ತು ಅಷ್ಟೇ ನಮಗೆ ಇವತ್ತು.
ಬಂದಿದ್ದಕ್ಕೆ ಯಾವ ಕೆಲ್ಸನೂ ಆಗಿಲ್ಲ. ಛತ್ರಿ ಕಳುವಾಯ್ತು ನಮ್ದು.
ಒಂದೇ ಒಂದ್ ಕೆಲ್ಸನೂ ಆಗ್ಲಿಲ್ಲ.
ಛತ್ರಿ ಕಳ್ದೈತಲ್ಲ, ಏನಿಗ್ ನಿಮ್ ಭಾವನ್ಗೆ ಏನಂತ ಹೇಳಲಿ? ಭಾವ ಕಳ್ಸ್ಬೇಕಾದ್ರೆ ನನ್ ಛತ್ರಿ ಹುಷಾರು, ನನ್ನ ಹೆಂಡತಿ ತಗೊಂಡ್ ಬಿಟ್ಬಿಡ್ತಾಳೆ ಅಂತ ಹೇಳಿ. ಅದೇ ಹಂಗೆ ಬಿಟ್ಲು.
ನೋಡ, ಹಂಗೆ ಬಾಯಲ್ಲಿ ಹೇಳಿದ್ರು.
ಹೋಗಿ ಫ್ರೆಂಡ್ಸ್, ನಾನು ಛತ್ರಿ ಹಾಳು ಮಾಡ್ಕೊಂಡಿದ್ದು ಬಂದಿದ್ದು ಅಷ್ಟೇ ಇವತ್ತಿನ ವ್ಲಾಗ್ ಅಂತ ಹೇಳ್ಬೋದು.
ಬರೀ ಆಟೋಲ್ ಸುತ್ತದಾಯ್ತು ಇವತ್ತು ಅಷ್ಟೇ.
ಹಾಗೆ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. Thank you.